ಪಕ್ಷ ನಮಗೆ 3 ವರ್ಷದ ಅವಕಾಶವನ್ನು ಕೊಟ್ಟಿದೆ. ನಾವು ನಮಗೆ ಕೊಟ್ಟಂಥ ಅವಕಾಶಕ್ಕಾಗಿ ನಾವು ಪಕ್ಷದ ಎಲ್ಲ ನಾಯಕರುಗಳಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಅವಧಿ 3 ವರ್ಷ, ಸಾಧಾರಣವಾಗಿ ಅವಧಿ ಬಂದದ್ದು 3 ವರ್ಷಕ್ಕೆ. ಆ ಅವಧಿಯಲ್ಲಿ ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಸರಿಯಾಗಿ ಪಕ್ಷದ ಎಲ್ಲ ಚಟುವಟಿಕೆಗಳಿಗೆ ಭಾಗವಹಿಸಿಕೊಂಡು ಸಂಘಟನಾತ್ಮಕವಾಗಿ ಕೆಲಸವನ್ನು ಮಾಡಿದ್ದೇವೆ ಅನ್ನೋ ಒಂದು ತೃಪ್ತಿ ನಮ್ಮಲ್ಲಿದೆ. ಪಕ್ಷಕ್ಕೆ ಯಾರೂ ಅನಿವಾರ್ಯತೆ ಅಲ್ಲ. ಯಾಕಂತ ಹೇಳಿದರೆ, ಒಂದು ಪಕ್ಷ ಅಂತ ಹೇಳಿದ್ರೆ ಒಬ್ಬರಲ್ಲಿ ಒಬ್ಬರಿಗೆ ಅಸಮಾಧಾನ ಇರ್ತದೆ ಅಥವಾ ಗೊಂದಲಗಳು ಇದ್ದೇ ಇರ್ತವೆ. ನಮ್ಮ ದೃಷ್ಟಿ ಇಷ್ಟೇ, ನಮಗೆ ಕೊಟ್ಟಂಥ ಅವಧಿಯಲ್ಲಿ ನಾವು ಆ ಹುದ್ದೆಗೆ ನ್ಯಾಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಕೆಲಸ ಮಾಡಿದ್ದೇವೆ. ಆ ತೃಪ್ತಿ ಕೂಡ ನಮಗಿದೆ. ಸಂದರ್ಭ ನೋಡಿದಾಗ ಕೆಲವರಿಗೆ ಆ ಹುದ್ದೆಯಲ್ಲಿ ಅಪೇಕ್ಷೆ ಹುಟ್ಟುವುದು ಸ್ವಾಭಾವಿಕ. ಈ ನಿಟ್ಟಿನಲ್ಲಿ ನಮ್ಮ ದೃಷ್ಟಿಯನ್ನು ನಮ್ಮ ಹುದ್ದೆ ಮುಗಿದ ಮೇಲೆ ಆ ಅವಕಾಶ, ಆ ಗೊಂದಲ ಇರಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಅವಧಿ 3 ವರ್ಷ ಆದ ಕೂಡಲೇ ನಾವು ನಮ್ಮ ಪಕ್ಷದಿಂದ, ನಮ್ಮ ಹುದ್ದೆಯಿಂದ ನಮ್ಮನ್ನು ಬಿಡುಗಡೆಗೊಳಿಸಬೇಕು ಅನ್ನೋ ಒಂದು ಇದನ್ನು ನಾವು ಪಕ್ಷದ ಹಿರಿಯರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ, ಬರೆದುಕೊಟ್ಟಿದ್ದೇವೆ. ಈಗ ವಾಟ್ಸಪ್ನಲ್ಲಿ ಏನೇನೋ ಬರ್ತಾ ಇದೆ, ನಾವು ಏನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ದು, ಅಥವಾ ಇನ್ನೊಂದು ಏನು ಬರ್ತದೆ, ನಮ್ಮ ಜಿಲ್ಲಾಧ್ಯಕ್ಷರು ಹರೀಶ್ ಕುಮಾರ್ ಅವರಿಗೆ ವಿರುದ್ಧವಾಗಿ, ಅಂದರೆ ಅವರ ವಿರುದ್ಧ ಕೂಡ ಒಂದು ಚಳವಳಿ ನಡೀತಾ ಇದೆ, ಅದಕ್ಕೆ ಪೂರಕವಾಗಿ ನಾವು ಕೊಟ್ಟಿದ್ದು ಅಂತೇಳಿ. ಅದು ಯಾವುದು ಗೊಂದಲ ಅಲ್ಲ. ಯಾಕಂತೇಳಿದ್ರೆ ಜಿಲ್ಲಾಧ್ಯಕ್ಷರ ಮೇಲೆ ಅವರ ಒಳ್ಳೆಯ ಒಬ್ಬ ಹಿರಿಯ ನಾಯಕರು, ನಮಗೆ ಅತ್ಯಂತ ಗೌರವ ಇರುವಂಥವರು, ಅವರು ಪಕ್ಷದ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ದವರು, ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕೆಲಸ ಮಾಡಿದವರು. ಯಾರೋ ಒಬ್ಬ ವಾಟ್ಸಪ್ಪಲ್ಲಿ ಹೇಳಿದಾಗ ಅಥವಾ ಇನ್ನೊಬ್ಬರು ರಾಜೀನಾಮೆ ಕೊಡಬೇಕು ಅಂತ ಹೇಳುವಾಗ ಕೊಡುವಂಥ ಜವಾಬ್ದಾರಿ ಅವ್ರದ್ದಲ್ಲ. ಅವರಿಗೆ ಅವರದ್ದೇ ಆದ ಒಂದು ಜವಾಬ್ದಾರಿ ಇದೆ, ಅವರಿಗೆ ಹೇಳುವವರಿದ್ದಾರೆ, ಕೇಳುವವರಿದ್ದಾರೆ. ಆದ್ದರಿಂದ ಅದು ನಮಗೆ ಅವರ ನಮ್ಮ ಕೆಲಸದಲ್ಲಿ ಸಂಪೂರ್ಣ ನಂಬಿಕೆ ಇದೆ ಮತ್ತು ಅವರು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸೋಲು ಗೆಲುವು ಇದ್ದದ್ದೇ ಪಕ್ಷದಲ್ಲಿ. ಆ ಸೋಲು ಬರೀ ರಾಜ್ಯ ಜಿಲ್ಲಾಧ್ಯಕ್ಷ ಆದರೆ ಮಾತ್ರ ಅವರಿಗಲ್ಲ, ನಾವು ಕೂಡ ಬ್ಲಾಕಿನಲ್ಲಿ ನಾವು ಏನು ಕೆಲಸ ಮಾಡಿದ್ದೇವೆ, ಕಾರ್ಯಕರ್ತರು ಏನು ಕೆಲಸ ಮಾಡಿದ್ದಾರೆ, ಬೂತ್ ಮಟ್ಟದಲ್ಲಿ ಎಷ್ಟು ಕೆಲಸ ಆಗಿದೆ ಹೇಳಿಕೊಂಡು ಎಲ್ಲ ಕಾರ್ಯಕರ್ತರು ಕೂಡ ಅದಕ್ಕೆ ಜವಾಬ್ದಾರಿಯುತರಾಗ್ತಾರೆ. ಅದಕ್ಕೆ ಅವರು ಒಬ್ಬರೇ ಹೊಣೆಯಾಗಿ ಮಾಡಿದರೆ ಅದು ಸರಿಯಲ್ಲ. ಈ ನಿಟ್ಟಿನಲ್ಲಿ ನಾವು ಯಾವುದೇ ಇದಿಲ್ಲ, ನಮ್ಮ ಅಪೇಕ್ಷೆ ಯಾವುದಿಲ್ಲ. ನಾವು ನಮ್ಮ ನಾಯಕರಿಗೆ ಒಂದು ಇದು ಇಟ್ಟಿದ್ದಷ್ಟೇ, ನಮ್ಮನ್ನು ನಮ್ಮ ಪಕ್ಷದಿಂದ ಬಿಡುಗಡೆ ಮಾಡಬೇಕು, ಇನ್ನೊಬ್ಬರಿಗೆ ಯುವಕರಿಗೆ ಅವಕಾಶವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಪಕ್ಷ ಇನ್ನೂ ಹೆಚ್ಚು ಸಂಘಟಿತವಾಗಿ ಬೆಳಿಬೇಕು.
ಹೊಸಬರಿಗೆ ಅವಕಾಶ ಕೊಟ್ಟಾಗ ಒಂದು ಉತ್ಸಾಹ ಇರ್ತದೆ. ಅವಕಾಶ 3 ವರ್ಷದ ಅವಧಿಯಲ್ಲಿ ಇರಬೇಕು ಅಂತೇಳಿ. ಮತ್ತು ಕೆಲವೊಂದು ಗೊಂದಲ ಇರ್ತದೆ. ಏನಂತ ಹೇಳಿದರೆ, ನಿಮ್ಮ ಬೂತಲ್ಲಿ ಒಟ್ಟು ಮತ ಜಾತಿ ಇದು ಮತ ಬಂದಿಲ್ಲ, ನಾಯಕರುಗಳ ಬೂತಲ್ಲಿ ಬಂದಿಲ್ಲ ಅಂತೇಳಿ. ಅದೆಲ್ಲ ಸರ್ವಸಾಮಾನ್ಯವಾಗಿ ಎಲ್ಲ ಇದ್ದದ್ದೇ. ನಾವು BJP ಅಂತ ಒಂದು ದೊಡ್ಡ ಪಕ್ಷದ ವಿರುದ್ಧ ಹೋರಾಡುವಂಥದ್ದು. ಅವರು ಕೂಡ ಅದೇ ಆಕಾಂಕ್ಷೆಯನ್ನು ಇಟ್ಟುಕೊಂಡು ನಮ್ಮ ಬೂತಲ್ಲಿ ಇರಬೇಕು ಅಂತೇಳಿ ಅವರು ಕೂಡ ಹೋರಾಡುವಂಥದ್ದು. ಅದು ಯಾರ ಬೂತಲ್ಲಿ ಮತ ಜಾಸ್ತಿ ಬರ್ತದೆ ಅನ್ನೋದು ಇದಲ್ಲ. ಅದು ರಾಷ್ಟ್ರೀಯ ನೀತಿಗಳನ್ನು ಹೊಂದಿಕೊಂಡು, ಆ ಅಭ್ಯರ್ಥಿಯನ್ನು ಹೊಂದಿಕೊಂಡು, ಆ ಪಕ್ಷದ ನೀತಿ ನಿಯಮಗಳನ್ನು ಹೊಂದಿಕೊಂಡು ಅದು ಅಧಿಕಾರ ಹಂಚಿಕೆ ಆಗ್ತದೆ. ಇನ್ನೊಮ್ಮೆ ಯಾವ ಕಲ್ಲನ್ನು ಕೂಡ ನಿಲ್ಲಿಸಿದ್ರು ಇಲ್ಲಿ ಗೆಲ್ತದೆ ಅಂತೇಳಿ ಇದು ಹೋಗಿದೆ. ಈಗ ಇಲ್ಲಿ ಏನಾಗಿದೆ, ನಮ್ಮ ನಿರೀಕ್ಷೆಯಂತೆ ನಾವೇನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ನಿರೀಕ್ಷೆ ಇದ್ದಿರಲಿಲ್ಲ. BJPಯವರಿಗೆ ಯಾರು ನಿಲ್ಲಿಸಿದ್ರು ಗೆಲ್ಲುವಂಥ ಒಂದು ಇದಿತ್ತು. ಆದ್ದರಿಂದ ನಾವು ನಮ್ಮ ಅಭ್ಯರ್ಥಿಯನ್ನು ನಿಲ್ಲಿಸಿದ್ದೇವೆ. ನಮಗೆ ಸಾಧ್ಯವಾದಷ್ಟು ಮತವನ್ನು ಪಡ್ಕೊಂಡಿದ್ದೇವೆ. ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಸಲ ನಾವು ಹೆಚ್ಚು ಮತವನ್ನು ಕೂಡ ಪಡ್ಕೊಂಡಿದ್ದೇವೆ. ಒಟ್ಟಿಗೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವೆಲ್ಲ ಒಟ್ಟಿಗೆ ಕೂಡಿ ನಮ್ಮ ಅಭ್ಯರ್ಥಿ ಗೆಲ್ಲುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಯುವಕರಿಗೆ, ಉತ್ಸಾಹ ತಂಡಕ್ಕೆ ಮತ್ತು ಸಂಘಟನಾತ್ಮಕವಾಗಿ ಬೆಳೆಯುವ ನಿಟ್ಟಿನಲ್ಲಿ ಮಾತ್ರ ನಾವು ಒಂದು ಯುವಕರು ಬರಲಿ, ಪಕ್ಷ ಸಂಘಟನೆ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಿ ಒಟ್ಟಿಗೆ ಪಕ್ಷದಲ್ಲಿ ಇಲ್ಲ ಇದ್ದರೂ ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಒಪ್ಪಿಕೊಂಡು ನಾವು ಯಾವತ್ತೂ ಪಕ್ಷದಲ್ಲಿ ಸಕ್ರಿಯರಾಗಿರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ವರಿಷ್ಠರು ಮುಂದುವರಿಲಿಕ್ಕೆ ಹೇಳಿದರೆ
ಅಲ್ಲ, ಅದೇನು ನಮ್ಮನ್ನು ಬಿಡಬೇಕು ಅಂತ ಹೇಳಲಿಲ್ಲ, ನಾವು 3 ವರ್ಷ ನಮ್ಮ ಅವಧಿ ಆಯಿತು. ಇನ್ನೊಬ್ಬರು ಬರಲಿ, ಒಂದು ಯುವಕರು ಬರಲಿ, ಅಂದರೆ ಇದೆ ಅರ್ಹರಾದವರು ಇದ್ದಾರೆ, ಕೆಲಸ ಮಾಡೋರು ಇದ್ದಾರೆ, ಅವರಿಗೊಂದು ಅವಕಾಶ ಆಗಲಿ. ಇನ್ನೂ ಒಂದು ನಮಗೆ ಒಂದು ತೃಪ್ತಿ ಇದೆ, ಏನಂದರೆ ಇದ್ದಷ್ಟು ಅವಧಿಯಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ್ದೇವೆ, ಆ ತೃಪ್ತಿ ನಮಗಿದೆ. ಇನ್ನು ಇದಕ್ಕಿಂತ ಒಳ್ಳೆಯವರು ಬರಲಿ, ಪಕ್ಷ ಸಂಘಟನೆ ಆಗಬೇಕು ಅಂತ ದೃಷ್ಟಿ ಹೊರತು ಬೇರೆ ಯಾವುದೂ ನಮ್ಮಲ್ಲಿಲ್ಲ. ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಾವು ಯಾವತ್ತೂ ಕೆಲಸ ಮಾಡ್ತೀವಿ.
ಶಾಸಕರು
ಈಗ ಸರ್
ನಿಮ್ಮನ್ನು ಗಮನಕ್ಕೆ ತಗೊಳ್ಳುದಿಲ್ಲ ಏನು?
ತೆಕ್ಕೊಳ್ತಾರೆ.
ಅವರೇ.
ಇಲ್ಲ, ನಾವು ಅಂಥದ್ದು ಯಾವುದು ಇಲ್ಲ ನಮ್ಮಲ್ಲಿ. ನಾವು ಇನ್ನೊಬ್ಬರು ಇನ್ನು ಬೆಳಿಬೇಕು ಪಕ್ಷ, ಹೊಸಬರಿಗೆ ಅವಕಾಶ ಕೊಡಬೇಕು. ಯಾಕಂತೇಳಿ ಈಗ ಹರೀಶ್ ಕುಮಾರ್ ಅವರು ಕೆಲಸ ಮಾಡಿದ್ದರು ಅವರನ್ನು ಬಿಡಬೇಕು ಅಂತೇಳಿ, ಯಾಕಂದರೆ ಅವರ ಅವಧಿ ಮುಗಿಯುವ ಅನ್ನೋ ದೃಷ್ಟಿಯಿಂದ ಹೇಳ್ತಾರೆ. ನಮ್ಮ ಅವಧಿ ಮುಗಿದ ಮೇಲೆ ನಮಗೆ ಆ ಮಾತು ಬರುವುದು ಬೇಡ ಅಂತೇಳಿ ನಾವು ಒಳ್ಳೆಯದರಿಂದ ಬಿಟ್ಟಿದ್ದಷ್ಟೇ. ಬಿಡುವಂಥ ಕೆಲಸ ಮಾಡಿದೆ, ಬಿಟ್ಟದ್ದಲ್ಲ, ಹೇಳಿದ್ದೇವೆ, ಹಿರಿಯರಿಗೆ ತಿಳಿಸಿದ್ದೇವೆ.
ಈಗ ಕಾಂಗ್ರೆಸ್ ಪುತ್ತೂರಿನಲ್ಲಿ ವಿಶೇಷವಾಗಿ ಇಲ್ಲಿ ಗುಂಪುಗಾರಿಕೆಯೇ ಇದ್ದಂಥ ಒಂದು ಪರಿಸ್ಥಿತಿಯಲ್ಲಿ
ಈಗ ನಾವು
ಹೌದು ಹೌದು.
ನೀವು ಇಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡ್ರಿ. ತುಂಬ ಸಂಘಟನಾತ್ಮಕ ಕೆಲಸ ಆಗಿದೆ. ಆ ಸಂಘಟನೆಯ ಕೆಲಸದಿಂದ ಕಾಂಗ್ರೆಸ್ಸಿಗೆ ಒಂದು ಗೆಲುವು ಅನ್ನೋದು ಕೂಡ ಸಿಕ್ಕಿದೆ. ಈ ಹಂತದಲ್ಲಿ ನೀವು ಈ ಅಧ್ಯಕ್ಷ ಪದವಿಯನ್ನು ಬಿಡುವುದು ಎಷ್ಟು ಸರಿ ಅಂತ ಒಂದು ಪ್ರಶ್ನೆ.
ಹಾಂ,
ಅದ್ರ ಜೊತೆಗೆ ಅಪೇಕ್ಷೆ ಸಹಜ ಅಲ್ವಾ, ಅದು ಅವರಾಗಿ ಆ ಹಂತದಲ್ಲಿ ಆ ಪ್ರಯತ್ನಗಳು ನಡೀತಾ ಹೋಗ್ತದೆ. ಇದಕ್ಕೆ ನೀವು ರಾಜೀನಾಮೆ ಕೊಡುವುದು ಕಾರಣ ಆಗುತ್ತಾ?
ಅಥವಾ ಈ ರಾಜೀನಾಮೆ ಅದಕ್ಕೆ ಪರಿಹಾರ ಆಗುತ್ತಾ?
ಇಲ್ಲ, ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ನಾವೊಂದು ದೃಷ್ಟಿಯನ್ನು ಇಟ್ಟುಕೊಂಡು 3 ವರ್ಷದ ಅವಧಿಗೆ ಅಂತೇಳಿ ನಮ್ಮದೊಂದು ಇದಿತ್ತು, ಆ ಅವಧಿಗೆ ಮುಗೀತು.
ಓಕೆ, ಅವಧಿ ಓಕೆ ಸರ್.
ಆದ್ದರಿಂದ ನಾವು ಇನ್ನೊಬ್ಬರಿಗೆ ಅವಕಾಶ ಆಗಬೇಕು, ಈ ಪಕ್ಷ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಮಾತ್ರ ನಮಗೆ ಹೊರತು ಬೇರೆ ಏನಿಲ್ಲ. ಇನ್ನೊಬ್ಬರು ಕೂಡ ಬೆಳಿಬೇಕು ಪಕ್ಷ. ನಾವು ನಮ್ಮ ಅವಧಿ ಕೂಡ ಒಂದು ಒಳ್ಳೆ ಈಗ ಯುವಕರಿದ್ದಾರೆ, ಅರ್ಹತೆ ಇದ್ದವರಿದ್ದಾರೆ.
ಅಲ್ಲ, ಅವರು ಕ್ರಿಯಾಶೀಲ ಯುವ ನಾಯಕರು ಇದ್ದಾರೆ
ನಮಗೆ ಅನಿಸ್ತದೆ ಏನೋ ಒತ್ತಡದ ಮೇಲೆ ನೀವು ರಾಜೀನಾಮೆ ಕೊಡ್ತಾ ಇದ್ದೀರಿ ಅಂತ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಇಲ್ಲ.
ಅಲ್ಲ, ಈಗ ನೀವು ಒಮ್ಮೆ ಹೇಳಿದ್ರಲ್ಲ, ನಮ್ಮ ಹರೀಶ್ ಕುಮಾರ್ ಅವರ ಬಗ್ಗೆ, ಅವರಾಗಿ ನಮಗೆ ಕೂಡ ಏನಾದ್ರು ಬರ್ಬೋದು.
ಅದು ಬರಬಾರ್ದು. ಅದು ಇನ್ನು ಮುಂದೆ ಅಲ್ಲ, ಇಲ್ಲ, ಬಂದಿಲ್ಲ ಬಂದಿಲ್ಲ.
ಅಲ್ಲ, ಈಗ ಬಂದಿದೆಯಾ ಅಂತ
ಅದು ಯಾರು ಕಾರ್ಯಕರ್ತರೇ ಹೇಳಬೇಕು, ಯಾವ ಕಾರ್ಯಕರ್ತ. ಈಗ ಏನಾಗಿದೆ ಅಂತ ನಮ್ಮ ಒಂದು ಸ್ಥಿತಿ ಏನಾಗಿದೆ ಅಂತೇಳಿ, ಎಲ್ಲರೂ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಭಾವನೆ ಇದೆ. ಅದು ಹೋಗುವುದಕ್ಕೆ ಮೊದಲು ನಾವು ನಮ್ಮ ಸ್ಥಾನವನ್ನು ಬಿಟ್ಟುಕೊಳ್ತೇವೆ, ಯಾಕಂದರೆ ಆಮೇಲೆ ಹೋದರೆ ಅದಕ್ಕೆ ಅಷ್ಟು ಇದಿಲ್ಲ. ನಮ್ಮ ಒಂದು ಸ್ಥಿತಿ ಈಗ ಒಳ್ಳೆದಿದೆ, ಅದಕ್ಕಾಗಿ ನಾವು
ಆ ಭಾವನೆ ಹೋಗ್ತದೆ ನಿಮಗೆ ಡೌಟ್ ಉಂಟಾ? ಆ ಭಾವನೆ ಹಾಗೆ ಹೋಗ್ತದೆ ಅಂತ ನಿಮಗೆ ಡೌಟ್ ಉಂಟಾ?
ಅಲ್ಲ, ನಾವು ಕೆಲಸ ಮಾಡದಿದ್ರೆ ನಾವು ಒಂದು ಕೆಲಸ ಮಾಡೋದು ಬರುವುದಿಲ್ಲ. ಸೋತಾಗ ಅದು ಸ್ವಾಭಾವಿಕವಾಗಿ ಅವರಿದ್ದಾಗ ಸೋತದ್ದು ಅಂತೇಳಿ ಆ ಹೊಣೆಯನ್ನು ಯಾರು ಹೊರಲಿಕ್ಕೆ ತಯಾರಿಲ್ಲ. ಗೆದ್ದಾಗ ಎಲ್ಲರೂ ಹೊಣೆಗಾರರೇ, ಸೋತಾಗ ಯಾರು ಅದನ್ನು ನಡೆಸ್ತಾರೆ ಅವರು ಅದಕ್ಕೆ ಜವಾಬ್ದಾರ ಆಗ್ತಾರೆ ಅಷ್ಟೇ,
ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಟಿಕೆಟ್ ಆಕಾಂಕ್ಷಿ ಆಗಿದ್ದೀರಿ ಅಂತ ಹೇಳಿದ್ರು.
ಸ್ವಾಭಾವಿಕ.
ಟಿಕೆಟ್ ಸಿಗದಕ್ಕೆ ಏನಾದ್ರು ನೋವಿದೆಯಾ?
ಇಲ್ಲ ಇಲ್ಲ ಇಲ್ಲ, ನಾವು ಪಕ್ಷದ ನಾವು ಯಾವತ್ತೂ ನಾವು ಇಬ್ಬರು ಕೂಡ ಹೇಳ್ತಾ ಇದ್ದೇವೆ, ಯಾವಾಗಲೂ ನಿಮಗೆ ಎಲ್ಲ ಹೇಳಿಕೆಯನ್ನು ನೋಡಿರ್ಬೋದು, ನಾವು ಯಾವತ್ತೂ ಕೂಡ ಪಕ್ಷಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಂಡಿಲ್ಲ. ಯಾರಿಗೆ ಅವಕಾಶ ಕೊಟ್ಟರು ಅವರಿಗಾಗಿ ನಾವು ದುಡಿತೇವೆ ಅಂತೇಳಿ ಮಾತ್ರ ಹೇಳಿದ್ದು ಹೊರತು ನಾವು ಅರ್ಹತೆ ಇದ್ದರೂ ಕೂಡ ನಾವು ಅದನ್ನು ಹೇಳಿದ್ದೇವೆ, ಅದನ್ನು ನಡೆಸಿದ್ದೇವೆ ಕೂಡ, ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ದೇವೆ. ಅದು ಎಲ್ಲ ಯಾರು ಸರಿ,
ಸರ್. ಹುದ್ದೆಗಳಿಗೆ ಅಪೇಕ್ಷೆ ಇರುವುದು ಸಹಜ ಅಲ್ವಾ, ಯಾರು ಕೂಡ ಮಾಡಬಹುದು.
ಹೌದು.
ಆ ಅಪೇಕ್ಷೆಯ ಹಿನ್ನೆಲೆಯಲ್ಲಿ ರಾಜೀನಾಮೆ ಅಥವಾ ಇದನ್ನು ಬಿಡ್ತಾ ಇದ್ದೀರಿ?
ಅಲ್ಲದೆ ಬೇರೆ ಜನರು ಕೂಡ ಅದರಲ್ಲಿ ಅಪೇಕ್ಷೆ ಇದ್ದಾರೆ, ಇದ್ದಾರೆ.
ಓಕೆ, ಅಪೇಕ್ಷೆ ಇದೆ, ಆ ಹಿನ್ನೆಲೆಯಲ್ಲೇ ನೀವು ಇದನ್ನ.
ನಾವು ಸಾಕು ನಮಗೆ ಈ ಹುದ್ದೆ ಸಾಕು ಅಂತೇಳಿ, ಇನ್ನು ಬೇರೆ ಬೇಡ ಅಂತ ಹೇಳುವುದಿಲ್ಲ, ಈ ಹುದ್ದೆ ಸಾಕು ಅಂತೇಳಿ
ಸರ್. ಮತ್ತೊಂದಂದರೆ ಇದು ರಾಜೀನಾಮೆ ಅಂತ ಶಬ್ದ ಬೇಡ, ರಾಜೀನಾಮೆ ಅಂತ ನಾವು ಕೊಟ್ಟಿದ್ದೆ ಅಲ್ಲ.
ಅಲ್ಲ.
ನೋಡಿ, ನಂದು ಅವಧಿ ಈಗ ನಮ್ಮ ಅವಧಿ ಜನವರಿಗೆ ಮುಕ್ತಾಯ ಆಗಿದೆ, ಜನವರಿ 29ಕ್ಕೆ. ಆಗಲೇ ನಾವು ಫ್ರೆಂಡ್ಲಿಯಾಗಿ ನಾವು ಚರ್ಚೆ ಮಾಡಿದ್ವಿ, ನಮ್ಮ ಅವಧಿ ಮುಕ್ತಾಯವಾಗ್ತಾ ಬಂತು. ಹಾಗೆ 3 ವರ್ಷದ ಅವಧಿಯಲ್ಲಿ ನಮಗೆ ತೃಪ್ತಿ ಇದೆ. 2021ರಲ್ಲಿ ಜನವರಿ 29ಕ್ಕೆ ನನ್ನ ಆದೇಶ ಬಂದಿತ್ತು. ಆಗಿನ ಮಾಜಿ ಶಾಸಕರಾಗಿದ್ದಂಥ ಶ್ರೀಮತಿ ಶಕುಂತಲಾ ಶೆಟ್ಟಿಯವರು ಅವರ ಒಂದು ಶಿಫಾರಸಿನ ಮೇರೆಗೆ, DK Shivakumar ಆದೇಶದ ಮೇರೆಗೆ ನಮಗಿಬ್ಬರಿಗೂ ಬ್ಲಾಕ್ ಅಧ್ಯಕ್ಷರ ಹುದ್ದೆ ಲಭಿಸಿತ್ತು. ರಮಾನಾಥ ರೈ ಅವರಾಗಲಿ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹರೀಶ್ ಕುಮಾರ್ ಅವರು, ದಿವಂಗತ ವಸಂತ ಬಂಗೇರು, ವಿನಯ್ ಕುಮಾರ್ ಸೋರೇಕರು, ಎಲ್ಲ ನಮ್ಮ UT Khader ಅವರು, ಎಲ್ಲ ನಮ್ಮ ಜಿಲ್ಲೆಯ ನಾಯಕರು ನಮಗೆ ಮಾರ್ಗದರ್ಶನ ನೀಡಿ ನಮ್ಮನ್ನು ಮುನ್ನಡೆಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಆಭಾರಿ, ನಾವಿಬ್ಬರೂ ಆಭಾರಿಯಾಗಿದ್ದೇವೆ. ಅಂದರೆ ನಮ್ಮನ್ನು ಆ ರೀತಿಯಲ್ಲಿ ನಡೆಸಿದ್ದಾರೆ. ಹಾಗೆ 3 ವರ್ಷದ ಅವಧಿ ಆಯಿತು. 3 ವರ್ಷದ ಅವಧಿಯಲ್ಲಿ ನಮಗೆ ತೃಪ್ತಿ ಇದೆ. ಈಗ ಒಬ್ಬರು ಕ್ರಿಯಾಶೀಲ ಶಾಸಕರು ಸಿಕ್ಕಿದ್ದಾರೆ. ಹಾಗೆ MLC Manjunath ಭಂಡಾರಿಯವರ ಚುನಾವಣೆ ಕೂಡ ನಮ್ಮ ಅವಧಿಯಲ್ಲೇ ಬಂದಿದೆ, ಅವರನ್ನು ನಾವು ಪಡ್ಕೊಂಡಿದ್ದೇವೆ. ಹಾಗೆ ಲೋಕಸಭಾ ಚುನಾವಣೆಯನ್ನು ಕೂಡ ಎದುರಿಸ್ತೇವೆ ನಾವು. ಅದರಲ್ಲೇನು ಈಗ ಚುನಾವಣೆಯಲ್ಲಿ ಸೋತಿರ್ಬೋದು, ಆದರೆ ಮತಗಳಿಕೆಯಲ್ಲಿ ನಾವು ಅಭಿವೃದ್ಧಿಯನ್ನು ಗಳಿಸಿದ್ದೇವೆ. ಸಾಧಾರಣ 1,25,000ದಷ್ಟು ಜಿಲ್ಲೆಯಲ್ಲಾದರೆ ಇಲ್ಲಿ ಕೂಡ ನಾವು ವಿಧಾನಸಭಾ ಚುನಾವಣೆಗಿಂತ ನಾವು ಶಾಸಕರ ಚುನಾವಣೆಗಿಂತ ಇಲ್ಲಿ ಹೆಚ್ಚುವರಿ ಮತವನ್ನು ಗಳಿಸಿದ್ದೇವೆ. 5-6 ಸಾವಿರ ಹೆಚ್ಚುವರಿ ಮತವನ್ನು ಗಳಿಸಿದ್ದೇವೆ. ಎಲ್ಲರೂ ಬೂತ್ ಮಟ್ಟದಲ್ಲಾಗಲಿ ಎಲ್ಲರೂ ಒಗ್ಗಟ್ಟಾಗಿ ದುಡಿದಿದ್ದಾರೆ. ನಮಗೆ 3 ವರ್ಷದ ಅವಧಿ ತೃಪ್ತಿ ಇದೆ. ಇನ್ನೂ ನಾವು ಪಕ್ಷದಲ್ಲಿ ಮುನ್ನಡೆಯುತ್ತೇವೆ. ನಾವು ಇದರಲ್ಲಿ ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿ ನಾವು ಕೆಲಸ ಮಾಡ್ತೇವೆ. ಅಂದರೆ ಕಾಂಗ್ರೆಸ್ ಪಕ್ಷ ಅಂದರೆ ಒಂದು ಸ್ವಾಭಿಮಾನದ ಬದುಕು ಕೊಟ್ಟಂಥ ಪಕ್ಷ, ಅದರಲ್ಲಿ ಖಂಡಿತ ನಾವಿದ್ದೇವೆ. ಹಲವಾರು ಕ್ರಿಯಾಶೀಲ ನಾಯಕರಿದ್ದಾರೆ ಇಲ್ಲಿ, ಹಲವಾರು ಕ್ರಿಯಾಶೀಲ ನಾಯಕರಿದ್ದಾರೆ, ಉತ್ಸಾಹಿಗಳಿದ್ದಾರೆ. ಇನ್ನೂ ಅವರ ಒಂದು ಉತ್ಸಾಹದಲ್ಲಿ ಯುವ ನಾಯಕರು ಬರಬೇಕಂತ ನಾವು ವರಿಷ್ಠರಲ್ಲಿ ತಿಳಿಸಿದ್ದೇವೆ. ಆದ್ದರಿಂದ ಇದರಲ್ಲಿ ನಾವು ಅತೃಪ್ತಿಯಲ್ಲಿ ರಾಜೀನಾಮೆ ಶಬ್ದ ಇಲ್ಲ. ಇದು ಮತ್ತು ನಾವು ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ ಇನ್ನೊಂದು ಉದ್ದೇಶ ಅಂದರೆ, ನಾವು ಅವರಲ್ಲಿ ತಿಳಿಸಿದ್ದೇವೆ, ನಮ್ಮ ಲಿಖಿತ ಕೂಡ ಕೊಟ್ಟಿದ್ದೇವೆ. 3 ತಿಂಗಳ ಮುಂದೆ ಓರಲ್ ಆಗಿ ನಾವು ಫ್ರೆಂಡ್ಲಿಯಾಗಿ ಡಿಸ್ಕಸ್ ಮಾಡಿದ್ದೆವು, ಲಿಖಿತವಾಗಿ ಕೂಡ ಕೊಟ್ಟಿದ್ದೆವು. ಆಮೇಲೆ ಏನಾದ್ರು ಕೊಟ್ಟ ಮೇಲೆ ಏನಾಯಿತು, ಗುಸುಗುಸಾಗಿ ಈ ಸಾಮಾಜಿಕ ಜಾಲತಾಣದಲ್ಲಿ ಅವರು ಚುನಾವಣೆಯ ಸೋಲಿನ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಮಾಡಿದ್ದಾರೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅದೊಂದು ತಪ್ಪು ಸಂದೇಶಗಳು ಹೋಗ್ತಾ ಬಂತು. ನಿಮಗೆ ಅರ್ಥ ಆಗಿರುತ್ತೆ, ತಪ್ಪು ಸಂದೇಶಗಳು ಆ ರೀತಿಯ ತಪ್ಪು ಸಂದೇಶಗಳು ಹೋಗಬಾರ್ದು. ಈ ಭಾಗದಲ್ಲಿ ಏನೂ ಭಿನ್ನಾಭಿಪ್ರಾಯವಿಲ್ಲ, ನಮ್ಮ ಪುತ್ತೂರಿನಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ. ಆ ಭಿನ್ನಾಭಿಪ್ರಾಯಕ್ಕೋ ಅಥವಾ ನೈತಿಕ ಹೊಣೆ ಹೊತ್ತೋ ಅಥವಾ ಜಿಲ್ಲಾಧ್ಯಕ್ಷರ ವಿರುದ್ಧವೋ ಅಥವಾ ಬೇರೆ ಯಾರ ನಾಯಕರ ವಿರುದ್ಧವೋ ಪಕ್ಷದ ವಿರುದ್ಧವೋ ಇದು ಯಾವುದೂ ಅಲ್ಲ. ನಾವು ಇಬ್ಬರು ನಮ್ಮ ಸ್ವ ಇಚ್ಛೆಯಿಂದ ನಾವು ಮೊದಲೇ ತಿಳಿಸಿದ್ದೆವು, 3 ವರ್ಷದ ಅವಧಿ ನಮಗಿದೆ. 3 ವರ್ಷದ ಅವಧಿಯಲ್ಲಿ ನಮಗೆ ತೃಪ್ತಿ ಇದೆ. ಇನ್ನೂ ಕೂಡ 3 ವರ್ಷದ ಒಂದು ವೇಳೆ ಪಕ್ಷಕ್ಕಾಗಿ ದುಡಿಯುವುದಾದರೆ, ಸಾಮಾಜಿಕವಾಗಿ ದುಡಿಯುವುದಾದರೆ ಆ ಹುದ್ದೆಯಲ್ಲಿದ್ದೇ ದುಡಿಬೇಕಂತಿಲ್ಲ. ನಾನಂತೂ ಶ್ರೀಮತಿ ಶಕುಂತಲಾ ಶೆಟ್ಟಿಯವರ ಒತ್ತಾಸೆಯೊಂದಿಗೆ ನಾನು ರಾಜಕೀಯಕ್ಕೆ ಒಂದು ಅಧಿಕೃತವಾಗಿ ಬಂದವ. ನಾನು ವೈದ್ಯನಾಗಿ ನನ್ನ ಉಪ್ಪಿನಂಗಡಿಯಲ್ಲಿ ವೈದ್ಯಕೀಯ ಸೇವೆಯಲ್ಲಿ ನಾವು ತೃಪ್ತಿ ಪಡೆದಿದ್ದೇನೆ, ಒಂದು ರೀತಿಯ ಹೆಸರು ಕೂಡ ಗಳಿಸಿದ್ದೇನೆ. ಅದು ಅದರಲ್ಲೇ ಮುಂದುವರಿಯುವಂಥ ಉದ್ದೇಶ ಉಂಟು. ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಇಷ್ಟವರೆಗೆ ಹೋಗ್ತಿದ್ದೆ. ಶಕುಂತಲಾ ಶೆಟ್ಟಿಯವರಿಗೆ ಕೂಡ ನಾನು ಆಭಾರಿಯಾಗಿದ್ದೆ, ಎಲ್ಲ ನಾಯಕರಿಗೂ ಕೂಡ ಆಭಾರಿಯಾಗಿದ್ದೇನೆ. ಹಾಗೆ ಆ ರೀತಿಯಲ್ಲಿ ಅಶೋಕ್ ಕುಮಾರ್ ರೈ ಅವರು ಕೂಡ ಕ್ರಿಯಾಶೀಲರಾಗಿ ಅವರದ್ದೇ ಒಂದು ಶೈಲಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಈ ಅಭಿವೃದ್ಧಿಗೆ ಕೆಲಸ ಮಾಡ್ತಿದ್ದಾರೆ. ಯಾವುದೇ ರೀತಿಯಲ್ಲಿ ಅದೊಂದು ಗೊಂದಲ ಬೇಡ ಅನ್ನುವ ದೃಷ್ಟಿಯಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶವೇ ಹೌದು. ನಾವು ಮುಖತವಾಗಿ ಹೇಳಿದ್ದೇವೆ, ಎಲ್ಲ ಚರ್ಚಿಸಿದ್ದೇವೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಅದು ಬೇರೆ ಆ್ಯಂಗಲಲ್ಲಿ ಹೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅವರದೇ ಶೈಲಿ ಅಂದ್ರೆ ಹೇಗೆ, ಪಕ್ಷದ ವಿರುದ್ಧವಾಗಿ?
ಅಲ್ಲ, ಪ್ರತಿಯೊಬ್ಬರಿಗೂ ಒಂದು ಐಡೆಂಟಿಟಿ ಉಂಟು. ಈಗ ನನಗೆ ಒಂದು ಐಡೆಂಟಿಟಿ ಉಂಟು. ಡಾಕ್ಟರ್ ರಾಜಾರಾಮ್ ಅಂದರೆ I have my own identity. M.B.ವಿಶ್ವನಾಥ ರೈಯವರಿಗೆ ಅವರದ್ದೇ ಒಂದು ಐಡೆಂಟಿಟಿ. ನಾವು ಒಂದು ನಮ್ಮದೇ ಶೈಲಿ, ನಮ್ಮದೊಂದು ಸೌಮ್ಯ ಸ್ವಭಾವ, ನಮ್ಮದೇ ಒಂದು ಹೋಗ್ತೇವೆ. ಆದರೆ ಅಶೋಕ್ ಕುಮಾರ್ ರೈಯವರದ್ದೊಂದು ಶೈಲಿ ಬೇರೆ ಇದೆ, ಶಕುಂತಲಾ ಶೆಟ್ಟಿಯವರದ್ದೊಂದು ಶೈಲಿ ಬೇರೆ, ವಿನಯ್ ಕುಮಾರ್ ಸೊರಕೆಯವರದ್ದೊಂದು ಶೈಲಿ ಬೇರೆ. ಹಾಗೆ ಎಲ್ಲ ನಾಯಕರಿಗೂ ಒಂದು ಐಡೆಂಟಿಟಿ ಇದೆ, ಅದರಲ್ಲಿ ಅವರು ಯಶಸ್ಸನ್ನು ಗಳಿಸ್ತಾರೆ. ಹಾಗೆ ಅವರೊಂದಿಗೆ ನಾವು ಸದಾ ಇದ್ದೇವೆ, ಇನ್ನೂ ಇದ್ದೇವೆ ನಾವು.
ಈಗ ಪಕ್ಷ ಮತ್ತೆ ಕರೆದು ಅದು ಬೇರೆ ಹುದ್ದೆಗಳನ್ನು ಕೊಟ್ಟರೆ ಅಥವಾ ಜಿಲ್ಲಾ ಮಟ್ಟದಲ್ಲಿ ಹುದ್ದೆಗಳನ್ನು ಕೊಟ್ಟರೆ
ಅಲ್ಲ, ನಮ್ಮ ಅರ್ಹತೆಗೂ ನಮ್ಮ ಕೆಲಸಕ್ಕೂ ಅವರು ಗುರುತಿಸಿ ಕೊಟ್ಟರೆ ಖಂಡಿತ ನಾವು ಅದನ್ನು
ಅಷ್ಟೇ ಅಷ್ಟೇ.
ಸ್ವೀಕಾರ ಮಾಡ್ತೀವಿ.
ಸ್ವೀಕಾರ ಮಾಡ್ತೇವೆ.
ಒಂದು ಅವಧಿಗೆ ತೆಕ್ಕೊಳ್ತೀವಿ,
ಅದು ಕೂಡ ಹಾಗೆ, ಅದಕ್ಕೆ ಒಂದು ನಿರ್ದಿಷ್ಟ ಅವಧಿಯುಂಟು.
ಆ ಅವಧಿಗೆ ಅಷ್ಟೇ,
ಖಂಡಿತವಾಗಿಯೂ ನಾವು ಇಬ್ಬರು ಹೇಳುವುದಂದರೆ ಆ ಹುದ್ದೆಗೆ ಅಂಟಿಕೊಂಡು ಹೋಗುವಂಥ ಜಾಯಮಾನ ನಮಗೆ ಇಲ್ಲ.
ಖಂಡಿತ ಇಲ್ಲ.
ನಿಜವಾಗಿಯೂ ಈಗ ನಮ್ಮ ಶಾಸಕರಿದ್ದಾರೆ, ರಾಜ್ಯ ಸರ್ಕಾರ ಇದೆ, ನಮಗೆ ಅದರಲ್ಲಿ ಮುಂದುವರಿಯಬಹುದು. ಆ ರೀತಿಯದ್ದು ಅಲ್ಲ. ನಾವು ನಮ್ಮ ಸೆಕೆಂಡ್ ಲೈನ್ ಲೀಡರ್ಶಿಪ್ಗೆ ಯುವಕರಿಗೆ ಯಾವಾಗ ಅವಕಾಶ ಮಾಡಿಕೊಡ್ತೇವೋ, ಅವರಿಗೆ ಸಿಕ್ಕಾಗ ನಾವು ಯಾವಾಗ ಬೆಂಬಲ ಕೊಡ್ತೇವೋ ಆಗ ಮಾತ್ರ ಪಕ್ಷ ಬೆಳೀತದೆ, ನಮ್ಮ ಸಂಘಟನೆ ಬೆಳೀತದೆ ಎನ್ನುವ ಒಂದು ಜಾಯಮಾನ ಅಥವಾ ಒಂದು ಸಿದ್ಧಾಂತಕ್ಕೆ ನಾವು ಬದ್ಧರಾಗಿದ್ದೆವು.
ಅಲ್ಲ, ಜನವರಿಯಲ್ಲಿ ಮುಗ್ದಿದೆ ಅಂತ ಹೇಳಿದ್ದೀರಿ ನಿಮ್ಮ ಅವಧಿ.
ಹೌದು, ಜನವರಿಯಲ್ಲಿ ಮುಗ್ದಿದೆ,
ಮತ್ತೆ ಈಗ ಯಾಕೆ ಏಕಾಏಕಿ ಅದು?
ಅದಾಯಿತು, ಆಗ ಇಲೆಕ್ಷನ್ ಬಂತು,
ಹೇಳಿದ್ದೇವೆ, ಒಂದು ನಿಮಿಷ ಹೇಳಿದ್ದೇವೆ. ಲೋಕಸಭಾ ಚುನಾವಣೆಯ ತಯಾರಿ ಬಂತು. ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿ ನಾವು ಎಡೆಯಲ್ಲಿ ಬಿಟ್ಟರೆ ಅದು ನಮ್ಮ ಪಕ್ಷವನ್ನು ಒಂದು ಅರ್ಧ ದಾರಿಯಲ್ಲಿ ಬಿಟ್ಟ ಹಾಗೆ, ಅದು ಇನ್ನೊಬ್ಬ ಆಯ್ಕೆಯಾದವನಿಗೆ ಅದನ್ನು ಆ ಟ್ರ್ಯಾಕ್ ಬರಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ನಾವು ಮುಂದುವರಿಸಿ, ನನಗೆ ಜನವರಿಯಲ್ಲಿ ಬಂದದ್ದು, ಇವರಿಗೆ ಒಂದು ತಿಂಗಳ ನಂತರ ಬಂದಿತ್ತು. ಹಾಗೆ ನಮ್ಮದು ಅವಧಿ ಈ ಹಿಂದೆಯೇ ಮುಗ್ದಿತ್ತು. ಆಗಲೇ ನಾವು ಮಾತಾಡಿಕೊಂಡಿದ್ದೇವೆ, ಆಗಲೇ ಹೇಳಿದ್ದೇವೆ, ಈಗ ಕೂಡ ಹೇಳಿದ್ದೇವೆ.
ಆಗಲೇ ಹೇಳಿದೆ.
ಇದು ನಮ್ಮ ಆಂತರಿಕ ವಿಚಾರ, ನಾವು ನಮ್ಮ ಒಳಗೆ ಎಲ್ಲ ಚರ್ಚೆ ಮಾಡಿದ್ದೆವು. ಆದರೆ ಅದು ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ಆ್ಯಂಗಲಲ್ಲಿ ಒಂದು ತಪ್ಪು ಕಲ್ಪನೆ ಆಗುವ ರೀತಿಯಲ್ಲಿ ಹೋಯಿತು.
ನಾವು
ಅದಕ್ಕೆ ಒಂದು ಸ್ಪಷ್ಟೀಕರಣ ಅಷ್ಟೇ.
ಇಲೆಕ್ಷನ್.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.